Sanvidya home cooking ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಚಿತ್ರಾನ್ನ ತಿಂದು ಬೇಜಾರಾದಾಗ ಹೆಲ್ದಿಯಾದ ಕರಿಬೇವನ್ನು ಬಳಸಿ ಕರಿಬೇವು ಚಿತ್ರಾನ್ನ ಮಾಡ್ಕೊತೀನಿ. ಸೂಪರಾಗಿರುತ್ತೆ. ಒಂದು ಸತ ಮಾಡಿದರೆ ನೀವು ಪದೇ ಪದೇ ಮಾಡ್ಕೋತೀರ, ಅಷ್ಟು ರುಚಿಯಾಗಿರುತ್ತೆ. ಬನ್ನಿ ಹೇಗೆ ಮಾಡೋದಂತ ನೋಡೋಣ. ಎರಡು ಸ್ಪೂನ್ ಆಗುವಷ್ಟು ಕಡಲೆಬೇಳೆ, ಎರಡು ಸ್ಪೂನು ಉದ್ದಿನಬೇಳೆ, ಎರಡು ಸ್ಪೂನು ಜೀರಿಗೆ, ಹಾಗೆ ಒಂದು ಹತ್ತರಿಂದ ಹನ್ನೆರಡು ಮೆಣಸು. ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ತುಂಬ ಚಿಕ್ಕ ಉರಿಯಲ್ಲಿ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ. ಒಂದು ನಿಮಿಷಗಳ ಕಾಲ ಫ್ರೈ ಆದಮೇಲೆ ನಾನು ಎಳ್ಳನ್ನು ಹಾಕೋತಾ ಇದ್ದೀನಿ. ಒಂದು ಸ್ಪೂನ್ ಆಗುವಷ್ಟು ಎಳ್ಳು ಹಾಕೋತಾ ಇದ್ದೀನಿ. ಕರಿ ಎಳ್ಳು ಅಥವಾ ಬಿಳಿ ಎಳ್ಳು ಯಾವ್ದು ಇಷ್ಟ ನೀವು ಅದನ್ನು ಹಾಕೋಬಹುದು. ಹಾಗೆ ಒಂದು ಬಟ್ಲದಷ್ಟು ನಾನು ಕರಿಬೇವನ್ನು ಹಾಕೋತಾ ಇದ್ದೀನಿ. ಸ್ವಲ್ಪ ಕರಿಬೇವು ಡ್ರೈ ಆಗಿರೋದು ಹಾಕ್ಕೊಳ್ಳಿ, ಫ್ರೆಶ್ ಆಗಿದ್ದರೆ ಕರಿಬೇವು ಸ್ವಲ್ಪ ಒಣಗಿಸಿ ಹೊರಗಿಟ್ಟು ಹಾಕೋಬೇಕಾಗುತ್ತೆ. ಹಾಗೆ ಒಂದು ಆರರಿಂದ ಏಳು ಒಣಮೆಣಸಿನ್ಕಾಯನ್ನು ಹಾಕೋತಾ ಇದ್ದೀನಿ. ಕರಿಬೇವು ಜಾಸ್ತಿ ಹಸಿಯಾಗಿದ್ದರೆ ತುಂಬ ದಿನಗಳು ಇಡಲಿಕ್ಕಾಗಲ್ಲ ಪೌಡ್ರನ್ನು, ಹಾಗಾಗಿ ಅಷ್ಟೇ ನೀವು ತುಂಬ ದಿನ ಇಡಲ್ಲ ಅಂದರೆ ಫ್ರೆಶ್ ಆಗಿಯೇ ಬಳಸ್ಕೋಬಹುದು. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಕಡಿಮೆ ಉರಿಯಲ್ಲಿ ಎರಡರಿಂದ ಮೂರು ನಿಮಿಷಗಳ ಕಾಲ ನಾವು ಇದನ್ನು ಫ್ರೈ ಮಾಡ್ಕೋಬೇಕಾಗುತ್ತೆ.
Somebody told me not to hope to find a woman of my kind.
ಸ್ಟವನ್ನು of ಮಾಡ್ಕೊಂಬಿಡೋಣ. ಇದನ್ನ ಒಂದು ಬಟ್ಲಿಗೆ ತಕ್ಕೊಳ್ಳೋಣ. ಇದು ತಣ್ಣಗಾಗಬೇಕು, ನಂತರದಲ್ಲಿ ನಾವು ಇದನ್ನು mixie ಮಾಡ್ಕೋಬೇಕಾಗುತ್ತೆ.
I don't give a damn you're talking to a man who's tired of being right.
ಹಾಗೆ ಒಂದು ಪ್ಯಾನಿಗೆ ಒಂದು ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕೋತಾ ಇದ್ದೀನಿ.
We don't deserve to live in cages till the last breath of life.
ಎಣ್ಣೆ ಎಲ್ಲ ಚೆನ್ನಾಗಿ ಬಿಸಿ ಆದಮೇಲೆ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕೋತಾ ಇದ್ದೀನಿ.
All I know right now is that she came like thunder in the sky.
ಸಾಸಿವೆ ಎಲ್ಲ ಚಟಪಟ ಅಂತ ಸಿಡಿದ ಮೇಲೆ ಒಂದು ಮೂರು ಸ್ಪೂನ್ ಆಗುವಷ್ಟು ಶೇಂಗಾ ಬೀಜವನ್ನು ಹಾಕೋತಾ ಇದ್ದೀನಿ.
I'm freaking out every night.
ಶೇಂಗಾ ಕಾಳು ಜಾಸ್ತಿ ಪ್ರಮಾಣದಲ್ಲಿ ನೀವು ಹಾಕೋಬಹುದು, ತುಂಬ ಚೆನ್ನಾಗಾಗುತ್ತೆ.
And you'll always remember, give me your love, and you'll never surrender. Give me your love, give me your love, give me your love.
ಶೇಂಗಾ ಬೀಜ ಚೆನ್ನಾಗಿ ಫ್ರೈ ಆಗಬೇಕು.
'Cause you're blowing up my mind. We no longer deny it. Give me your love, we just learn it by trying.
ಸ್ವಲ್ಪ ಕರಿಬೇವನ್ನು ಹಾಕೋತಾ ಇದ್ದೀನಿ.
Give me your love.
ಎಣ್ಣೆಯಲ್ಲಿ ಇದೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
Maybe I seem a little crazy for trying to keep an open mind, but I know the risk of losing myself by trying to save it so many times.
ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿಗಳನ್ನು ಹಾಕೋತಾ ಇದ್ದೀನಿ. ಬೇಡ ಅಂದರೆ skip ಮಾಡ್ಕೋಬಹುದು. ಹಾಗೆ ಸ್ವಲ್ಪ ಉದ್ದಿನಬೇಳೆ, ಕಡಲೆಬೇಳೆ ಇವೆಲ್ಲವನ್ನು ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
They all left a piece of light, but it's yours, I want to fly high. Because anyone with me has all the right to dream away.
ಯಾವುದೇ ತರಕಾರಿಗಳನ್ನು ಬಳಸ್ದೇ ತುಂಬ ರುಚಿಯಾದ ಹೆಲ್ದಿಯಾದ ರೈಸನ್ನು ನಾನಿವತ್ತು ತೋರಿಸ್ತಾ ಇದ್ದೀನಿ.
We'll be turning in day by day.
ತುಂಬ ಬೇಗನೆ ನೀವು ಇದನ್ನು ಮಾಡ್ಕೋಬಹುದು.
And you'll always remember, give me your love, and you'll never surrender.
ಇದು ಚೆನ್ನಾಗಿ fry ಮಾಡ್ಕೋಬೇಕು.
Give me your love, give me your love, give me your love. 'Cause you're blowing up my mind.
fry ಆದಮೇಲೆ ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ದೀನಿ, ಅದನ್ನ ಹಾಕೋತಿದ್ದೀನಿ.
We no longer deny it. Give me your love, we just learn it by trying.
ಬೆಳ್ಳುಳ್ಳಿ ಇಷ್ಟ ಇಲ್ಲ ಅಂತಂದರೆ ನೀವು ಸ್ಕಿಪ್ಪು ಮಾಡ್ಬೋದು.
Give me your love, give me your love, give me your love.
ಹಾಗೆ ಹಸಿಮೆಣ್ಸಿನ್ಕಾಯನ್ನು ಒಂದು ಮೂರು ನಾಲ್ಕು ಹಸಿಮೆಣ್ಸಿನ್ಕಾಯನ್ನು ಹಾಕೋತಿದ್ದೀನಿ. ಖಾರ ನಿಮ್ಮ ರುಚಿಗೆ ಅನುಸಾರವಾಗಿ ನೀವು ಹಾಕ್ಕೊಳ್ಳಿ. ಹಸಿಮೆಣ್ಸಿನ್ಕಾಯಿ ಬದಲಿ ಒಣ ಮೆಣಸಿನ್ಕಾಯಿ ಏನಾದರೂ ನೀವು ಯೂಸ್ ಮಾಡ್ಕೋಬಹುದು. ಇದು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಅರಿಶಿನ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳಿ.
I'm asking your permission, then I can do
ರುಚಿಗೆ ತಕ್ಕಷ್ಟು ಉಪ್ಪು.
if you will be just
ಇನ್ನು ಒಂದು ಸತ ನಾವು ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಆಗಿದೆ ಇದು. ಮಿಕ್ಸ್ ಮಾಡ್ಕೊಂಡ್ಮೇಲೆ ಸ್ಟವನ್ನು ಆಫ್ ಮಾಡಿಬಿಟ್ಟು ನಾವು ಇದನ್ನ ತಣ್ಣಗಾಗಲಿಕ್ಕೆ ಬಿಡೋಣ.
Asking your permission, then I can do whatever I want if you will be just one more night. I'm asking your permission,
mixie ಜಾರಿಗೆ ಫ್ರೈ ಮಾಡ್ಕೊಂಡಿರೋದೆಲ್ಲನೂ ಹಾಕೋತಾ ಇದ್ದೀನಿ. ಹಾಗೆ ಸ್ವಲ್ಪ ಇಂಗು ಮತ್ತು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಇದನ್ನ ಪೌಡ್ರ್ ಮಾಡ್ಕೊಂಬರೋಣ. ಆದಷ್ಟು ನುಣ್ಣಗೆ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರೆಲ್ಲ ಚೆನ್ನಾಗಿ ಆಗಿದೆ. ಆರಿರೋ ಒಗ್ಗರಣೆಗೆ ಬಿಸಿ ಬಿಸಿ ಅನ್ನ ಹಾಕ್ಕೊಂಡು ಕಲಿಸ್ಕೊತಾ ಇದ್ದೀನಿ. ಮೂರು ಜನಕ್ಕಾಗುವಷ್ಟು ನಾನು ರೆಡಿ ಮಾಡ್ಕೊಂಡಿದ್ದೀನಿ ಒಗ್ಗರಣೆನ. ಚೆನ್ನಾಗಿ ಇದನ್ನು ನಾವು ಕಲಿಸ್ಕೊಳ್ಳೋಣ. ನಾವೇನು ಮಾಡಿಟ್ಕೊಂಡಿದ್ವಲ್ವ ಪೌಡ್ರು, ಅದನ್ನ ಹಾಕೋತಾ ಇದ್ದೀನಿ. ಒಂದು ಎರಡೂವರೆ ಸ್ಪೂನ್ ಆಗುವಷ್ಟು ನಾನು ಪೌಡ್ರನ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ರುಚಿ ಕಡಿಮೆ ಅನಿಸಿದರೆ ನೀವು ಇನ್ನೂ ಸ್ವಲ್ಪ ಜಾಸ್ತಿನೂ ಹಾಕೋಬಹುದು. ನಾನು ಮಾಡಿರೋ ಅನ್ನಕ್ಕೆ ಎರಡೂವರೆ ಸ್ಪೂನ್ ಸರಿ ಹೋಯಿತು. ಕರಿಬೇವು ದಿನನಿತ್ಯದ ಆಹಾರದಲ್ಲಿ ನಾವು ಸೇವಿಸಬೇಕು. ಕಣ್ಣಿನ ರಕ್ಷಣೆಗೆ, ಹಾಗೆ ಕೂದಲು ಸೊಂಪಾಗಿ ಬೆಳೀಲಿಕ್ಕೆ, ಕೂದಲು ಉದುರುವ ಸಮಸ್ಯೆಗೆ ಕರಿಬೇವನ್ನು ದಿನನಿತ್ಯ ನಾವು ಬಳಸಬೇಕಾಗುತ್ತೆ. ಈ ರೀತಿಯಾಗಿ ನಾವು ಕರಿಬೇವನ್ನು ಬಳಸಿ ಚಿತ್ರಾನ್ನ ಮಾಡ್ಕೊಂಡು ತಿಂದರೆ ತುಂಬ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಒಳ್ಳೆಯದು. ಲಾಸ್ಟಲ್ಲಿ ಹುಳಿ ಇಷ್ಟಪಡೋರು ಲೆಮನನ್ನು ಹಾಕ್ಕೊಂಡು ಚಿತ್ರಾನ್ನ ರೆಡಿ ಮಾಡ್ಕೊಳ್ಳಿ. ತುಂಬ ರುಚಿಯಾದ ಚಿತ್ರಾನ್ನ ರೆಡಿ ಆಯಿತು. ಎಲ್ರಿಗೂ ಇಷ್ಟ ಆಗುತ್ತೆ. ಒಂದು ಸತ ಇದನ್ನು ಟ್ರೈ ಮಾಡಿ ಹೇಗೆ ಮಾಡಿದ್ದೀನಿ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಬಿಟ್ಟು ನೋಡಿ. ಹಾಗೆ ಕೆಳಗೆ ಒಂದು ಗಂಟೆ ಬಟನ್ ಏನು ಕಾಣ್ತಾ ಇದ್ದರೆ ಅಲ್ಲಿ ಒಂದು ಆ ಗಂಟೆ ಬಟನ್ನ ಒಂದು ಸತ ನೀವು ಕ್ಲಿಕ್ ಮಾಡಿ ಆಲ್ ಅನ್ನೋ ಆಪ್ಷನನ್ನು ಒತ್ತೋದ್ರಿಂದ ನಾನು ಹಾಕೋ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ತುಂಬ ರುಚಿಯಾದ ಕರಿಬೇವು ಚಿತ್ರಾನ್ನ ಹೇಗಾಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹೀಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನಮ್ಮ ಚಾನಲನ್ನು ಸಪೋರ್ಟ್ ಮಾಡ್ತಾಯಿರಿ. Thank you for watching.